ಹಾಯ್ ನಮಸ್ತೆ friends, welcome to my R S R YouTube channel. ನೋಡಿ ಫ್ರೆಂಡ್ಸ್, ನಾನು ನಿಮಗೆ ಇವತ್ತು ಫಿಶ್ ಬಗ್ಗೆ ತೋರಿಸ್ತಾ ಇದ್ದೀನಿ. ಯಾಕೆ ಅಂತಂದರೆ ಫಿಶ್ನ ಯಾವ ರೀತಿ ಮನೇಲಿ ಸುಲಭವಾಗಿ ಸಾಕೋದು, ಅದಕ್ಕೆ ಯಾವುದೇ ಟ್ರಿಕ್ಸ್ನ ಯೂಸ್ ಮಾಡಬೇಕನ್ನೋದನ್ನ ಈ ವಿಡಿಯೋದಲ್ಲಿ ತಳ ತಿಳಿಸ್ತೀನಿ ನೋಡಿ. ನಾನು ಆಲ್ರೆಡಿ ಒಂದು ವಿಡಿಯೋ ಬಿಟ್ಟಿದ್ದೀನಿ, ಯಾವ ಥರ ಫಿಶ್ ಟ್ಯಾಂಕ್ನ ತೊಳಿಬೇಕು ಮತ್ತು ಯಾವ ಥರ ಫಿಶ್ ಟ್ಯಾಂಕ್ನ ಯೂಸ್ ಮಾಡ್ಬೇಕನ್ನೋದನ್ನ. ಅದರ ಮುಖಾಂತರ ನಿಮ್ಗೆ ಆಲ್ರೆಡಿ ಗೊತ್ತಿರಬೇಕು ಅನಿಸ್ತದೆ. ಯಾರಾದರೂ ಆ ವಿಡಿಯೋ ನೋಡಿಲ್ಲ ಅಂತಂದರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಕೊಟ್ಟಿದ್ದೀನಿ, ಹೋಗಿ ನೋಡ್ಕೊಬನ್ನಿ ವಿಡಿಯೋನ. ನೋಡಿ ಫ್ರೆಂಡ್ಸ್, ಸುಲಭವಾಗಿ ಮನೇಲಿ ಯಾವ ರೀತಿ ನೀವು ಮೀನನ್ನ ಸಾಕಬೇಕಂತಂದರೆ ಮೊದಲಿಗೆ ನೀವು ಹೆಲ್ತಿಯಾಗಿರೋಂಥ ಫಿಶ್ನ ತರಬೇಕಾಗತ್ತೆ. ತಂದು ನೀವು ಸ್ವಲ್ಪ ಅದನ್ನು ಫಿಶ್ ಟ್ಯಾಂಕಿಗೆ ಬಿಡೋಕ್ಕೆ ಮುಂಚೆ ಅದನ್ನು ನೀರೊಳಗಡೆ ಅದೇ ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ನಂತರ ಆ ನೀರಿಗೆ ಅಡ್ಜಸ್ಟ್ ಆದಮೇಲೆ ನೀವು ನೀರನ್ನ ತಂದು ಬೇರೆ ನೀರನ್ನ ಒಯ್ದ್ಬಿಟ್ಟು ಬೌಲ್ಗೆ ಅದನ್ನ ಫಿಶ್ನ ಬಿಡಬೇಕಾಗತ್ತೆ. ಫಿಶ್ ಟ್ಯಾಂಕಿಗೆ ಮೀನನ್ನ ಬಿಟ್ಟಾದ ನಂತರ ಸ್ವಲ್ಪ ಹೊತ್ತು ಅದನ್ನ ಫ್ರೀಯಾಗಿ ಇರೋಕ್ಕೆ ಬಿಡಬೇಕು. ಯಾಕೆಂತಂದರೆ ಅದು ತಂದಾಗ ಮೀನು ಸ್ವಲ್ಪ ಟಯರ್ಡ್ ಆಗಿರ್ತದೆ. ಅದಕ್ಕೋಸ್ಕರ ನೀವು ತಂದ ನಂತರ ಒಂದು ಟೂ ಅವರ್ಸ್ ಆದಮೇಲೆ ಅದಕ್ಕೆ ಫುಡ್ಡನ್ನ ಹಾಕಿ ಅದು ಯಾವ ಥರ ತಿನ್ನತ್ತೆ, ಖುಷಿಯಾಗಿ ಇರುತ್ತೆ ಅಂತ ನಿಮಗೆ ಗೊತ್ತಾಗತ್ತೆ. ನೋಡಿ, ನಾವು ತೋರಿಸ್ತಿರೋ ಮೀನಲ್ಲಿ ತುಂಬ ಖುಷಿಯಾಗಿ ಆಟಾಡ್ತಿದೆ. ಆ ಥರ ಇದ್ದರೆ ಅದು ತುಂಬ ಹೆಲ್ತಿಯಾಗಿರುತ್ತೆ ಅಂತ. ನೀವು ಮೀನು ತಂದು ಸುಧಾ ಫಿಶ್ ಟ್ಯಾಂಕ್ ಚೆನ್ನಾಗಿದ್ದರೂ ಸುಧಾ ಸತ್ತೋಗ್ತಿದೆ ಮೀನು ಅಂತಂದರೆ ನೀವು ಮನೇಲಿರುವಂಥ ಬಾವಿ ನೀರಿರ್ಬೋದು, ಇಲ್ಲಾಂತಂದರೆ ತುಂಬ ನಾಲ್ಕೈದು ದಿನದ ಹಳೆ ನೀರು, ಅಂದರೆ ತುಂಬ ಡ್ರಮ್ಮಲ್ಲಿ ಎಲ್ಲಾರು ಇಟ್ಟಿರ್ತೀರ ನಾಲ್ಕೈದು ದಿನದ ಮುಂಚೆನೇ, ಆ ನೀರನ್ನ ಹಾಕಿ ಯೂಸ್ ಮಾಡೋದ್ರಿಂದ ನೀರು ಸ್ವಲ್ಪ ಆರೋಗ್ಯವಾಗಿ ಬದುಕತ್ತೆ. ನಂತರ ಏನಪ್ಪ ಅಂತಂದರೆ ಫಿಶ್ನ ನೀವು ತಂದ ನಂತರ ಅದನ್ನ ಪದೇ ಪದೇ ನೀರನ್ನ ಚೇಂಜ್ ಮಾಡೋಂಥ ಅವಶ್ಯಕತೆ ಇರೋದಿಲ್ಲ. ನೀವು ತ್ರೀ ಡೇಸ್ ಫೋರ್ ಡೇಸ್ಗೆಲ್ಲ ಅವಶ್ಯಕತೆ ಇಲ್ಲ, ಒಂದು ಫೈವ್ ಡೇಸ್ ಮೇಲೆ ಚೇಂಜ್ ಮಾಡಿದ್ರೆ ತುಂಬ ಉತ್ತಮವಾಗಿರುತ್ತೆ ಮೀನುಗಳು. ಇದೇ ರೀತಿ ಇನ್ನೂ ಹೆಚ್ಚಿನ ವೀಡಿಯೋಗಳಿಗಾಗಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಯಾರಿಗಾದರೂ ಇನ್ನೇನಾದರೂ ಡೌಟ್ ಇದ್ದರೆ ವಿಡಿಯೋ ಮುಖಾಂತರ ಇನ್ನೂ ಹೆಚ್ಚಿನ ವೀಡಿಯೋಗಳನ್ನ ಅಪ್ಡೇಟ್ ಮಾಡ್ತೀನಿ, ತಿಳ್ಕೊಳ್ಳಿ. Thank you.